Vishnu sir is a legendary actor. ಅವರ ಬಗ್ಗೆ ನಾನು ಇಂಡಸ್ಟ್ರಿಗೆ ಬರೋಕ್ಕೆ ಮುಂಚೆನೇ ಅವರು ತುಂಬ ದೊಡ್ಡ ವ್ಯಕ್ತಿಯಾಗಿ, ದೊಡ್ಡ ಕಲಾವಿದರಾಗಿ ಹೆಮ್ಮರವಾಗಿ ಬೆಳೆದು ನಿಂತಿದ್ರು. ವಿಷ್ಣುವರ್ಧನ್ ಅಂದರೆ ಭವ್ಯ ಅಂತ ರಿಯಲಿ ಇದು ನನಗೊಂದು ಸೌಭಾಗ್ಯ, ಇದು ಹೆಮ್ಮೆ. I thanks to God and
50 ಶಾಲೆಗಳನ್ನು ದತ್ತು ತಗೊಂಡಿದ್ವಿ, 50 ಶಾಲೆಗಳನ್ನು ಪೂರ್ಣಗೊಳಿಸಿದ್ವಿ. ಮೂಲಭೂತ ಸೌಕರ್ಯಗಳನ್ನು ಕೊಡೋದ್ರ ಮೂಲಕ ಆ ಶಾಲೆಗಳ ಪರವಾಗಿ ನಾವು ನಿಂತಿದ್ವಿ.
ಒಂದು ಪರಿಸರದ ಕಾಳಜಿನ ವಹಿಸು ಈ ಪ್ರೋಗ್ರಾಮ್ ನಡೆಸ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಕ್ರೆಡಿಟು ರವಿಸಂತು ಬಳಗಕ್ಕೆ ಹೋಗಬೇಕು.
ತುಂಬ ಖುಷಿ ಆಗ್ತಿದೆ. ಜಸ್ಟ್ ಈಗ ತಾನೇ ನಾನು ಹೇಳಿದೆ, ಈ ಒಂದು ಥಾಟ್ ಅವ್ರಿಗೆ ಬಂದಿರೋದು. ಆಮೇಲೆ ಈ ಒಂದು ನಾವು 5,000 ಮರಗಳಲ್ಲಿ ಗೊಬ್ಬರ ಬೀಜಗಳನ್ನ ನೆಟ್ಟುಬಿಟ್ಟು ನಾವು ಅಲ್ಲಿ ಅರಣ್ಯದಲ್ಲಿ ಹಾಕೋ ಒಂದು ಥಾಟ್ ಇದೆಯಲ್ಲ, ಇದು ಗ್ರೇಟ್ ಥಾಟ್ ಇದೊಂದು. ಇದು ನಾವು ಮಾಡಿ ನಮ್ಮ ಕೈಯಿಂದ ಈಗ ಹಾಕ್ತಿರೋದು. ಇದು ಫ್ಯೂಚರಲ್ಲಿ ಆ ಮರಗಳು ಎಷ್ಟು ಹೆಮ್ಮೆಯಾಗಿ ಹೆಮ್ಮರವಾಗಿ ಬೆಳೆಯುತ್ತೆ, ಎಷ್ಟು ಜನಗಳಿಗೆ ಅದರಿಂದ ಉಪಯೋಗ ಆಗುತ್ತೆ, ಅದನ್ನೆಲ್ಲ ತಿಳ್ಕೊಂಡ್ರೆ ನಮಗೆ ಖುಷಿ ಆಗ್ತಿದೆ. ನಾವೆಷ್ಟು ಸೌಭಾಗ್ಯ ಮಾಡಿದ್ದೀವಿ, ಎಷ್ಟು ತುಂಬ ಹೆಮ್ಮೆ ಅನಿಸ್ತಿದೆ. ಈ ಥರ ಒಂದು ಅಪರ್ಚುನಿಟಿ ಕೊಟ್ಟಂಥ ನಮ್ಮ ರವಿಸಂತು ಅವರಿಗೆ really I am very grateful to you. God bless you.
ಅದೇ ರವಿ ಸಂತು ಬಳಗ.
ನಿಮಗೆ ಈ ಥರ ಒಂದು ರವಿಸಂತು ಬಳಗದವರು ನಿಸ್ವಾರ್ಥ ಸೇವೆಗಳು ಮಾಡ್ತಾ ಇದ್ದಾರೆ. ಆಮೇಲೆ ನಮ್ಮ ವಿಜಯೇಂದ್ರ ಅವರು ದುಬೈಯಿಂದ ಬಂದಿದ್ದಾರೆ. ನಾವು ಒಂದು ಕಾರ್ಯಕ್ರಮ ಮಾಡಿದ್ವಿ ಲಾಸ್ಟ್ 2 years back ಅಂತ, ವಿಶ್ವ ಕನ್ನಡ ಸಮ್ಮೇಳನದಲ್ಲಿ ಅಲ್ಲಿ ಹೋಗಿ ಮಾಡಿದ್ವಿ. ಬಟ್ ಇವ್ರು ಬಂದು ನನಗೆ ಸರ್ಪ್ರೈಸ್ ಆಯಿತು, ಇವ್ರು ಇಲ್ಲಿ ಬಂದು ಇದು ಮಾಡ್ತಿದ್ರು. ಆಮೇಲೆ ಇನ್ನೊಂದು ಸರ್ಪ್ರೈಸ್ ವಿಷಯ ಅಂದರೆ ಅವ್ರ ತಾಯಿ ಮಾತಾಜಿನೇ ಮೀನಾಕ್ಷಿ ಅಮ್ಮನ ಅವರ ಹೆಸರಿನಲ್ಲಿ ಮಾಡ್ತಾ ಇರೋದು. ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರು, ಸಾರಿ, ವಿಷ್ಣುವರ್ಧನ್ ಅವರ ಹೆಸರಿನಲ್ಲಿ ಈ ಒಂದು ಕಾರ್ಯಕ್ರಮಗಳು ಹಮ್ಮಿಕೊಂಡು ಇವತ್ತು ಚಾಲನೆ ಕೊಡ್ತಿದ್ದೀವಿ. It's a great thing, ತುಂಬ ಹೆಮ್ಮೆಯ ವಿಷಯ. Thank you so much.
ಅಲ್ಲ, ರವಿಸಂತು ಬಳಗದವರು ಯಾವಾಗಲೂ ವಿಷ್ಣುವರ್ಧನ್ ಅವರ ಹೆಸರಲ್ಲಿ ಹಲವಾರು ಕಾರ್ಯಕ್ರಮಗಳು ಮಾಡ್ತಾ ಇರ್ತಾರೆ. ತಾವು ಕೂಡ ಹಲವಾರು ನಟನೆಗಳು ಮಾಡಿದ್ದೀರಾ ಅವ್ರ ಜೊತೆ. ಏನ್ ಅನ್ಸುತ್ತೆ ಮೇಡಮ್ ಈ ಒಂದು ಸಂದರ್ಭದಲ್ಲಿ ವಿಷ್ಣು ಸರ್ನ ನೆನೆಸ್ಕೊಂಡ್ರೆ?
Vishnu sir is a legendary actor. ಅವರ ಬಗ್ಗೆ ನಾನು ಇಂಡಸ್ಟ್ರಿಗೆ ಬರೋಕ್ಕೆ ಮುಂಚೆನೇ ಅವರು ತುಂಬ ದೊಡ್ಡ ವ್ಯಕ್ತಿಯಾಗಿ, ದೊಡ್ಡ ಕಲಾವಿದರಾಗಿ ಹೆಮ್ಮರವಾಗಿ ಬೆಳೆದು ನಿಂತಿದ್ರು. ಅದಾದ ನಂತರ ನಾನು ಇಂಡಸ್ಟ್ರಿಗೆ ಬಂದೆ. ಅವರ ಜೊತೆ ನಾನು ಆ್ಯಕ್ಟ್ ಮಾಡ್ತಿರೋದು ತುಂಬ ಹೆಮ್ಮೆಯ ವಿಷಯ. ಅದು ಒಂದಲ್ಲ ಎರಡಲ್ಲ, ಒಂದು 15 ಚಿತ್ರಗಳು ಸಾಲು ಸಾಲಾಗಿ ಮಾಡಿದೆ. ಅದರಲ್ಲೂ ಹಿಟ್ ಸಿಲ್ವರ್ ಜೂಬ್ಲಿ ಮೂವೀಸೇ ಆಯಿತು ನಮ್ಮದು. ಯಾವ ಒಂದು ಪಿಕ್ಚರನ್ನು ಇದಾಗಲಿಲ್ಲ. ವಿಷ್ಣುವರ್ಧನ್ ಅಂದರೆ ಭವ್ಯ ಅಂತ ರಿಯಲಿ ಇದು ನನಗೊಂದು ಸೌಭಾಗ್ಯ, ಇದು ಹೆಮ್ಮೆ. I thanks to God and ಎಲ್ಲ ಅಭಿಮಾನಿಗಳು. ನನ್ನ ತಾಯಿನ ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಏನೇ ಆಗಿದ್ರು ಇವತ್ತು ನಾನು ಇಷ್ಟು ದೊಡ್ಡ ಅಚೀವ್ ಮಾಡಿದ್ದೀನಿ ಅಂದರೆ ಅವರ ಒಂದು ಕೋಆಪ್ರೇಟಿವ್ ಇದೆ ನನ್ನ ಫ್ಯಾಮಿಲಿದು. ಸೊ ಎಲ್ಲರಿಗೂ ನಾನು thanks ಹೇಳಬೇಕಾಗುತ್ತೆ. ವಿಷ್ಣುವರ್ಧನ್ ಅವ್ರನ್ನ ಮಾತ್ರ ನಾನು ತುಂಬ ನೆನೆಸ್ಕೋಬೇಕಾಗತ್ತೆ. ಅವರು ಈ ಥರ ಒಂದು ಪ್ರೋಗ್ರಾಮ್ಗಳಲ್ಲಿ ಅವರು ಎಷ್ಟೇ ಬಹಳ ವರ್ಷಗಳಿಂದನೇ ಹೋಗಿದ್ದಾರೆ, ಬಟ್ ಅವರು ಇನ್ನೂ ನಮ್ಮ ಎಲ್ಲರ ಮನಸ್ಸಿನಲ್ಲಿ ಇದ್ದಾರೆ, ಇನ್ನು ಹಚ್ಚ ಹಸಿರಾಗಿಯೇ ಉಳಿದಿದ್ದಾರೆ. ಯಾಕೆ ಅಂದರೆ ಅವ್ರ ಹೆಸರುಗಳಲ್ಲಿ ಈ ಥರ ಒಂದು ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಹೆಚ್ಚು ಹೆಚ್ಚು ಅವ್ರನ್ನ ನಾವು ನೆನೆಸ್ಕೊಳ್ತಾ ಇರ್ತೀವಿ. ಅವರೊಂದು ನಿಜವಾಗ್ಲೂ ಎಲ್ರಿಗೂ ಒಂದು ಮಾದರಿ. ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ವಿಷ್ಣುವರ್ಧನ್ ಸರ್ ಆಗಿರ್ಬೋದು, ಹಾಗೆ ಅಂಬರೀಷ್ ಅವರಾಗಿರ್ಬೋದು, ಈ ಥರ ಅವರೆಲ್ಲ ಲೆಜೆಂಡ್ರಿಗಳು. ಈಗ ಎಲ್ಲೋ ನಾವು ಆ ಥರ ಒಂದು ನಾಯಕರನ್ನ ನಾವು ಒಂದು ಅಚೀವ್ಮೆಂಟ್ ಇದು ಅವರಲ್ಲಿರೋ ಒಂದು ಆದರ್ಶ ಇದೆಲ್ಲ ನಾವು ಕಾಣ್ತಾ ಇಲ್ಲ. ಆ ಥರ ಅವ್ರದ್ದು ಒಂದು ಆದರ್ಶ ಮಾದರಿ ಇಟ್ಕೊಂಡು ಈಗಿನ ಯುವ ಪೀಳಿಗೆ ಬರಲಿ ಅಂತ ನಾನು ಮಾಡೋದ್ರ ಮುಖಾಂತರ ರಿಯಲಿ ರಿಯಲಿ ಇವ್ರನ್ನ ಯಾವತ್ತೂ ನಾವು ಮರೆಯೋಕ್ಕೆ ಆಗೋದಿಲ್ಲ.
ಈ ರೀತಿ ಒಳ್ಳೆ ಕಾರ್ಯಕ್ರಮಗಳು ಮಾಡೋದ್ರ ಮುಖಾಂತರ ಅವ್ರ ಹೆಸರು.
ಅವ್ರ ಹೆಸರು, ಅವರ ಒಂದು ನೆನಪು ಇವತ್ತಿಗೂ ಹಚ್ಚ ಹಸಿರಾಗಿ ಉಳಿದಿರುತ್ತೆ.
ರವಿಸಂತು ಬಳಗ ಮಾಡೋ ಪ್ರತಿಯೊಂದು ಅರ್ಥಪೂರ್ಣದ ಕಾರ್ಯಕ್ರಮಕ್ಕೆ ಮೊದಲು ಬಂದು ನಿಂತ್ಕೊಳ್ಳೋದೇ ನಮ್ಮೂರು TV Mysuru. ಯಾಕಂದರೆ ಬೇರೆ ಬೇರೆ ಏನೇನೋ ತೋರಿಸೋ ಚಾನೆಲ್ಗಳ ಮಧ್ಯೆ ಒಂದು ಅರ್ಥಪೂರ್ಣದ ಒಂದು ಪ್ರಕೃತಿಗೆ ನಾವು ಕೃತಜ್ಞತೆ ಸಲ್ಲಿಸುವ ಒಂದು ಕಾರ್ಯಕ್ರಮಕ್ಕೆ ಬಂದು ನಮಗೆ ಅವರು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಹಾಗಾಗಿ ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ. ಇವತ್ತು ನಮ್ಮ ಮಾತೃಶ್ರೀ ಮೀನಾಕ್ಷಮ್ಮ ಅವರ ಹೆಸರಲ್ಲಿ ವಿಷ್ಣು ಸರ್ ಅವರ ನೆನಪಿನಲ್ಲಿ ಸುಮಾರು 5,000 ಫಲ ಮತ್ತು ಹಸಿರನ್ನು ಉಳಿಸೋ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿರೋದು. ಹಾಗಾಗಿ ನಮ್ಮ ರವಿಸಂತು ಬಳಗದ ಪ್ರತಿಯೊಬ್ಬರೂ ಕೂಡ ನಿಸ್ವಾರ್ಥವಾಗಿ ಬಂದು ದುಡಿತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದಿದ್ದು, ನಾವು ಈ ಕಾರ್ಯಕ್ರಮ ಮಾಡೋ ಉದ್ದೇಶ 50 ಶಾಲೆಗಳನ್ನು ದತ್ತು ತಗೊಂಡಿದ್ವಿ. ಆ 50 ಶಾಲೆಗಳನ್ನು ಪೂರ್ಣಗೊಳಿಸಿದ್ದೀವಿ. ಮೂಲಭೂತ ಸೌಕರ್ಯಗಳನ್ನು ಕೊಡೋದ್ರ ಮೂಲಕ ಆ ಶಾಲೆಗಳ ಪರವಾಗಿ ನಾವು ನಿಂತಿದ್ವಿ. Computer, wifi, water purifier, sports item ಎಲ್ಲ ಕೊಡೋದ್ರ ಮೂಲಕ ಸೇವೆ ಮುಂದುವರಿಸ್ತೀವಿ. ಇನ್ನೂ 50 ಶಾಲೆಗಳನ್ನು ಮುಂದುವರಿಸ್ತೀವಿ. ಸೊ ನಿಮ್ಮ ಆಶೀರ್ವಾದ ಯಾವತ್ತೂ ರವಿಸಂತು ಬಳಗದ ಮೇಲಿರಲಿ. ಧನ್ಯವಾದ.
ನಮಸ್ಕಾರ ಎಲ್ಲರಿಗೂ. ಆ್ಯಕ್ಚುಲಿ ಮೇಡಮ್ ಎಲ್ಲ ಹೇಳಿದ್ರು. ಆ್ಯಕ್ಚುಲಿ ನಾವು ಈ ಕಾರ್ಯಕ್ರಮ ನಡೆಯೋದಕ್ಕೆ ಮೂಲ ಕಾರಣ ರವಿಸಂತು ಬಳಗ. ಆ್ಯಕ್ಚುಲಿ ಇದು ಒಂದು ಕೋವಿಡ್ ಟೈಮ್ಗಿಂತ ಮುಂಚೆ ಜಸ್ಟ್ ಶುರುವಾಗಿದ್ದು. ಕೋವಿಡ್ ಟೈಮಲ್ಲಿ ತುಂಬ ಚಾಲ್ತಿಯಲ್ಲಿ ಇತ್ತು. ಆ್ಯಕ್ಚುಲಿ ತುಂಬ ಇಲ್ಲಿರುವಂಥ ಎಲ್ಲ ಕಲಾವಿದರಿಗೆ ತುಂಬ ಚೆನ್ನಾಗಿ ನೋಡ್ಕೊಂಡಂಥ ವ್ಯಕ್ತಿ ರವಿ ಅವರು, ರವಿಸಂತು ಮತ್ತು ಅವ್ರ ಬಳಗದವರು. ಹಂಗಾಗಿ ಈ ಕಾರ್ಯಕ್ರಮ ಇವತ್ತು ಈ ಮಟ್ಟಿಗೆ ಬರ್ತಿದೆ ಅಂದರೆ ಲಾಸ್ಟು ಒಂದು 4 ವರ್ಷದಿಂದ 50 ಕನ್ನಡ ಪಾಠಶಾಲೆಗಳಿಗೆ ಅವರು ಮಾಡ್ತಾ ಇರೋಂಥ ಸೇವೆ. ಆ್ಯಕ್ಚುಲಿ ಕನ್ನಡ ಪಾಠಶಾಲೆಗೆ ಏನು ಬೇಕೋ ಅದು ಮೂಲಭೂತ ಸೌಕರ್ಯವನ್ನು ಒದಗಿಸ್ತಾ, ಇವಾಗ ಕನ್ನಡ ಗೌರ್ಮೆಂಟು ಒಂದು ವಿದ್ಯಾಭ್ಯಾಸ ಕೊಡ್ಬೋದು, ಒಂದು ಬುಕ್ಸ್ ಕೊಡ್ಬೋದು, ಬಟ್ ಅದು ಬಿಟ್ಬಿಟ್ಟು ಮಕ್ಕಳಿಗೆ ಯಾವ ರೀತಿಯಿಂದ ಪ್ರೋತ್ಸಾಹ ಕೊಡ್ಬೋದು ಅಂದರೆ ಕ್ರೀಡೆಗಳಾಗಿರ್ಬೋದು. ಆಮೇಲೆ ಕೆಲವೊಂದು ಮಕ್ಕಳುಗಳಿಗೆ ಏನೂ ಫೆಸಿಲಿಟಿನೇ ಇರಲ್ಲ, ಒಂದೊಂದು ಚಪ್ಪಲ್ ಇರಲ್ಲ, ಬಟ್ಟೆ ಇರಲ್ಲ, ಈ ಥರ ಒಂದು ಊಟ ಕೊಡ್ತಿರ್ತಾರೆ, ತಟ್ಟೆ ಇರಲ್ಲ ಊಟ ಮಾಡೋಕ್ಕೆ. ಇಂಥ ಅದೆಲ್ಲ ಗಮನದಲ್ಲಿ ತಂದುಕೊಂಡು, ಅಲ್ಲದೆ ಇನ್ನೊಂದು ಏನಾಗುತ್ತೆ ಅಂದರೆ computer, that is a main ಬೇಕಾಗುತ್ತೆ ಮಕ್ಕಳಿಗೆ ಅಂತ ಕಂಪ್ಯೂಟ್ರು ಸೌಲಭ್ಯ ಕೊಡೋದಾಗಿರ್ಬೋದು, ಇಂಟರ್ನೆಟ್ ಫೆಸಿಲಿಟಿ ಕೊಡೋದಾಗಿರ್ಬೋದು, ಇಂಥ ಸೇವೆಗಳನ್ನ ಮಾಡಿಕೊಂಡು ಬಂದು ಇವಾಗ 50 ಶಾಲೆಗಳನ್ನ ಕಂಪ್ಲೀಟ್ ಮಾಡಿದ್ದಾರೆ. ಇನ್ನೂ ಒಂದು 50 ಮಾಡಬೇಕು ಈ ವರ್ಷ ಅನ್ನೋ ಗುರಿ ಇಟ್ಕೊಂಡು ಈ ಅವೇರ್ನೆಸ್ ಪ್ರೋಗ್ರಾಮ್ನ ಇವತ್ತು ಮಾಡ್ತಿರೋದು. ಅಲ್ಲದೆ ಈ ಮಕ್ಕಳು ಯಾವ ಥರ ಬೆಳೆದು ದೊಡ್ಡವರಾಗಿ ಸಮಾಜಕ್ಕೆ ಒಳ್ಳೆತನನ ಕೊಡ್ತಾರೋ ಅದೇ ರೀತಿಯಲ್ಲಿ ಮರಗಳು ಇವತ್ತು ಬೀಜ ಹಾಕಿ ಅದು ಒಂದೇ ವರ್ಷಕ್ಕೆ ಬರುತ್ತೋ 2 ವರ್ಷಕ್ಕೆ ಬರುತ್ತೋ ಗೊತ್ತಿಲ್ಲ, ಬಟ್ ಅದರಿಂದ ಮುಂದೆ ಪೀಳಿಗೆ ಆ ಮಕ್ಕಳುಗಳು ದೊಡ್ಡವರಾಗೋಷ್ಟೊತ್ತಿಗೆ ಅದನ್ನು ದೊಡ್ಡದಾಗಿರುತ್ತೆ ಮರಗಳು. ಅದರಿಂದ ಒಂದು ಪರಿಸರದ ಕಾಳಜಿನ ವಹಿಸು ಈ ಪ್ರೋಗ್ರಾಮ್ ನಡೆಸ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಕ್ರೆಡಿಟು ರವಿಸಂತು ಬಳಗಕ್ಕೆ ಹೋಗಬೇಕು. ಅಲ್ಲಿರುವಂಥ ಎಲ್ಲ ಈ ಸೇವೆ ಮಾಡ್ತಿರುವಂಥ ಬಳಗದವರಿಗೆ ನಮ್ಮ ಕಡೆಯಿಂದ ಹೃತ್ಪೂರ್ವಕದ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಧನ್ಯವಾದ.